ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ತಂದಿಟ್ಟಿದೆ ಚಿನ್ನಯ್ಯ ಹೇಳಿಕೆ. ಕೋರ್ಟಲ್ಲಿ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಬಯಲಾಗಿದೆ. ಸೂತ್ರಧಾರರು ಹೇಳಿದಂತೆ ನಡೆದೆ ಅಂತ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. ಆ ಕಡೆ ಕೋರ್ಟಲ್ಲಿ ಚಿನ್ನಯ್ಯ ಕಣ್ಣೀರು, ಈ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರ್. ಬರೋಬ್ಬರಿ 2.5 ಗಂಟೆ ತಪ್ಪೊಪ್ಪಿಗೆ ಹೇಳಿಕೆ ದಾಖಲು ಮಾಡಿರುವಂತದ್ದು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಠಣ್ಣವರ್ ಗ್ಯಾಂಗ್ನ ಷಡ್ಯಂತ್ರ ಚಿನ್ನಯ್ಯನ ಹೇಳಿಕೆಯ ಮೂಲಕ ಬಯಲಾಗಿದೆ. ನಂದೇನು ತಪ್ಪಿಲ್ಲ ಅಂತ ಗಳಗಳ ಅಂತ ಅತ್ತಿದಾನಂತೆ ಈ ಚಿನ್ನಯ್ಯ. ಅವ್ರು ಹೇಳಿದಂಗೆ ನಾನು ಹೇಳಿದ್ದೇನೆ, ಅವರು ಹೇಳಿದಂಗೆ ನಾನು ಕೇಳಿದ್ದೇನೆ, ನನ್ನದು ತಪ್ಪಾಗಿದೆ ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿರೋದು. ಅವ್ರು ಹೇಳ್ದಂಗೆ ನಾನು ಕೇಳಿದೆ, ಅವ್ರು ಹೇಳ್ದಂಗೆ ನಾನು ಮಾಡಿದೆ, ನನ್ನದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. Mask man Chinnaiah ಕೋರ್ಟ್ನ ಮುಂದೆ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆಯನ್ನ ದಾಖಲಿಸಿದ್ದಾನೆ. ಹಾಗಾದ್ರೆ ಚಿನ್ನಯ್ಯ ಏನೆಲ್ಲ ಹೇಳಿದ್ದಾನೆ? ಬುರುಡೆ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಇದರಿಂದ ಫಿಕ್ಸ. ಇಲ್ಲಿದೆ ನೋಡಿ ಒಂದು ವರದಿ.
ಕೋರ್ಟ್ನಲ್ಲಿ ಗಳಗಳನೆ ಅತ್ತ ಚಿನ್ನಯ್ಯ, ನಂದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಕಣ್ಣೀರು. Mask man Chinnaiah ಕೋರ್ಟ್ನಲ್ಲಿ ಕಣ್ಣೀರು ಹಾಕಿದ್ದಾನೆ. ಜಡ್ಜ್ ಮುಂದೆ ಗಳಗಳನೆ ಅತ್ತಿದ್ದಾನೆ. ನಂದೇನು ತಪ್ಪಿಲ್ಲ ಅಂತ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆ ನೀಡುವಾಗ ಕಣ್ಣೀರು ಇಟ್ಟಿದ್ದಾನೆ. ಇಂದು ಬೆಳ್ತಂಗಡಿ ಕೋರ್ಟ್ ಜಡ್ಜ್ ಮುಂದೆ SIT ಅಧಿಕಾರಿಗಳು ಚಿನ್ನಯ್ಯನನ್ನು ಹಾಜರುಪಡಿಸಿ ಸ್ವಇಚ್ಛೆ ಹೇಳಿಕೆ ದಾಖಲಿಸಲಾಯಿತು. ಸುಮಾರು 2.5 ಗಂಟೆ ಹೇಳಿಕೆ ನೀಡಿರುವ ಚಿನ್ನಯ್ಯ ಜಡ್ಜ್ ಮುಂದೆ ಹಲವು ಮಹತ್ವದ ವಿಷಯ ಬಾಯ್ಬಿಟ್ಟಿದ್ದಾನಂತೆ. ಇದೆಲ್ಲವನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಇನ್ನು ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಇಂದು ಚಿನ್ನಯ್ಯನನ್ನು ಕರೆತರಲಾಗಿತ್ತು. ಈ ವೇಳೆ ನಗು ನಗುತ್ತಲೇ ಚಿನ್ನಯ್ಯ ಕೋರ್ಟ್ ಹಾಲ್ ಪ್ರವೇಶಿಸಿದ್ದ. ಸದ್ಯ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆ ನೀಡಿದ್ದು ಬುರುಡೆ ಗ್ಯಾಂಗ್ಗೆ ಡವ ಡವ ಶುರುವಾಗಿದೆ. Bureau report, Republic Kannada.
ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ತಂದಿಟ್ಟಿದೆ ಚಿನ್ನಯ್ಯ ಹೇಳಿಕೆ. ಕೋರ್ಟಲ್ಲಿ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಬಯಲಾಗಿದೆ. ಸೂತ್ರಧಾರರು ಹೇಳಿದಂತೆ ನಡೆದೆ ಅಂತ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. ಆ ಕಡೆ ಕೋರ್ಟಲ್ಲಿ ಚಿನ್ನಯ್ಯ ಕಣ್ಣೀರು, ಈ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರ್. ಬರೋಬ್ಬರಿ 2.5 ಗಂಟೆ ತಪ್ಪೊಪ್ಪಿಗೆ ಹೇಳಿಕೆ ದಾಖಲು ಮಾಡಿರುವಂತದ್ದು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಠಣ್ಣವರ್ ಗ್ಯಾಂಗ್ನ ಷಡ್ಯಂತ್ರ ಚಿನ್ನಯ್ಯನ ಹೇಳಿಕೆಯ ಮೂಲಕ ಬಯಲಾಗಿದೆ. ನಂದೇನು ತಪ್ಪಿಲ್ಲ ಅಂತ ಗಳಗಳ ಅಂತ ಅತ್ತಿದಾನಂತೆ ಈ ಚಿನ್ನಯ್ಯ.
ಅವ್ರು ಹೇಳ್ದಂಗೆ ನಾನು ಹೇಳಿದ್ದೇನೆ, ಅವರು ಹೇಳಿದಂಗೆ ನಾನು ಕೇಳಿದ್ದೇನೆ, ನನ್ನದು ತಪ್ಪಾಗಿದೆ, ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿರೋದು. ಅವ್ರು ಹೇಳ್ದಂಗೆ ನಾನು ಕೇಳಿದೆ, ಅವ್ರು ಹೇಳ್ದಂಗೆ ನಾನು ಮಾಡಿದೆ, ನನ್ನದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. Mask man Chinnaiah ಕೋರ್ಟ್ನ ಮುಂದೆ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆಯನ್ನ ದಾಖಲಿಸಿದ್ದಾನೆ. ಹಾಗಾದ್ರೆ ಚಿನ್ನಯ್ಯ ಏನೆಲ್ಲ ಹೇಳಿದ್ದಾನೆ? ಬುರುಡೆ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಇದರಿಂದ ಫಿಕ್ಸ್. ಇಲ್ಲಿದೆ ನೋಡಿ ಒಂದು ವರದಿ.
ಕೋರ್ಟ್ನಲ್ಲಿ ಗಳಗಳನೆ ಅತ್ತ ಚಿನ್ನಯ್ಯ, ನಂದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಕಣ್ಣೀರು. Mask man Chinnaiah ಕೋರ್ಟಲ್ಲಿ ಕಣ್ಣೀರು ಹಾಕಿದ್ದಾನೆ. ಜಡ್ಜ್ ಮುಂದೆ ಗಳಗಳನೆ ಅತ್ತಿದ್ದಾನೆ. ನಂದೇನು ತಪ್ಪಿಲ್ಲ ಅಂತ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆ ನೀಡುವಾಗ ಕಣ್ಣೀರು ಇಟ್ಟಿದ್ದಾನೆ. ಇಂದು ಬೆಳ್ತಂಗಡಿ ಕೋರ್ಟ್ ಜಡ್ಜ್ ಮುಂದೆ SIT ಅಧಿಕಾರಿಗಳು ಚಿನ್ನಯ್ಯನನ್ನು ಹಾಜರುಪಡಿಸಿ ಸ್ವಇಚ್ಛೆ ಹೇಳಿಕೆ ದಾಖಲಿಸಲಾಯಿತು. ಸುಮಾರು 2.5 ಗಂಟೆ ಹೇಳಿಕೆ ನೀಡಿರುವ ಚಿನ್ನಯ್ಯ ಜಡ್ಜ್ ಮುಂದೆ ಹಲವು ಮಹತ್ವದ ವಿಷಯ ಬಾಯ್ಬಿಟ್ಟಿದ್ದಾನಂತೆ. ಇದೆಲ್ಲವನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಇನ್ನು ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಇಂದು ಚಿನ್ನಯ್ಯನನ್ನು ಕರೆತರಲಾಗಿತ್ತು. ಈ ವೇಳೆ ನಗು ನಗುತ್ತಲೇ ಚಿನ್ನಯ್ಯ ಕೋರ್ಟ್ ಹಾಲ್ ಪ್ರವೇಶಿಸಿದ್ದ. ಸದ್ಯ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆ ನೀಡಿದ್ದು ಬುರುಡೆ ಗ್ಯಾಂಗ್ಗೆ ಡವ ಡವ ಶುರುವಾಗಿದೆ. Bureau report, Republic Kannada.
ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ತಂದಿಟ್ಟಿದೆ ಚಿನ್ನಯ್ಯ ಹೇಳಿಕೆ. ಕೋರ್ಟಲ್ಲಿ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಬಯಲಾಗಿದೆ. ಸೂತ್ರಧಾರರು ಹೇಳಿದಂತೆ ನಡೆದೆ ಅಂತ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. ಆ ಕಡೆ ಕೋರ್ಟಲ್ಲಿ ಚಿನ್ನಯ್ಯ ಕಣ್ಣೀರು, ಈ ಕಡೆ Mahesh Shetty Thimarodi ಗಡಿಪಾರು. ಬರೋಬ್ಬರಿ 2.5 ಗಂಟೆ ತಪ್ಪೊಪ್ಪಿಗೆ ಹೇಳಿಕೆ ದಾಖಲು ಮಾಡಿರುವಂತದ್ದು. Mahesh Shetty Thimarodi, ಗಿರೀಶ್ ಮಠಣ್ಣವರ್ ಗ್ಯಾಂಗ್ನ ಷಡ್ಯಂತ್ರ ಚಿನ್ನಯ್ಯನ ಹೇಳಿಕೆಯ ಮೂಲಕ ಬಯಲಾಗಿದೆ. ನಂದೇನು ತಪ್ಪಿಲ್ಲ ಅಂತ ಗಳಗಳ ಅಂತ ಅತ್ತಿದಾನಂತೆ ಈ ಚಿನ್ನಯ್ಯ. ಅವ್ರು ಹೇಳ್ದಂಗೆ ನಾನು ಹೇಳಿದ್ದೇನೆ, ಅವರು ಹೇಳಿದಂಗೆ ನಾನು ಕೇಳಿದ್ದೇನೆ, ನನ್ನದು ತಪ್ಪಾಗಿದೆ, ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿರೋದು. ಅವ್ರು ಹೇಳ್ದಂಗೆ ನಾನು ಕೇಳಿದೆ, ಅವ್ರು ಹೇಳ್ದಂಗೆ ನಾನು ಮಾಡಿದೆ, ನನ್ನದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ.
Mask man Chinnaiah ಕೋರ್ಟ್ನ ಮುಂದೆ ಬಿಎನ್ಎಸ್ ಸೆಕ್ಷನ್ 183ರ ಅಡಿ ಹೇಳಿಕೆಯನ್ನ ದಾಖಲಿಸಿದ್ದಾನೆ. ಹಾಗಾದ್ರೆ ಚಿನ್ನಯ್ಯ ಏನೆಲ್ಲ ಹೇಳಿದ್ದಾನೆ? ಬುರುಡೆ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಇದರಿಂದ ಫಿಕ್ಸ್. ಇಲ್ಲಿದೆ ನೋಡಿ ಒಂದು ವರದಿ.
ಕೋರ್ಟ್ನಲ್ಲಿ ಗಳಗಳನೆ ಅತ್ತ ಚಿನ್ನಯ್ಯ, ನಂದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಕಣ್ಣೀರು. Mask man Chinnaiah ಕೋರ್ಟ್ನಲ್ಲಿ ಕಣ್ಣೀರು ಹಾಕಿದ್ದಾನೆ. ಜಡ್ಜ್ ಮುಂದೆ ಗಳಗಳನೆ ಅತ್ತಿದ್ದಾನೆ. ನಂದೇನು ತಪ್ಪಿಲ್ಲ ಅಂತ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆ ನೀಡುವಾಗ ಕಣ್ಣೀರು ಇಟ್ಟಿದ್ದಾನೆ. ಇಂದು ಬೆಳ್ತಂಗಡಿ ಕೋರ್ಟ್ ಜಡ್ಜ್ ಮುಂದೆ SIT ಅಧಿಕಾರಿಗಳು ಚಿನ್ನಯ್ಯನನ್ನು ಹಾಜರುಪಡಿಸಿ ಸ್ವ ಇಚ್ಛೆ ಹೇಳಿಕೆ ದಾಖಲಿಸಲಾಯಿತು. ಸುಮಾರು 2.5 ಗಂಟೆ ಹೇಳಿಕೆ ನೀಡಿರುವ ಚಿನ್ನಯ್ಯ ಜಡ್ಜ್ ಮುಂದೆ ಹಲವು ಮಹತ್ವದ ವಿಷಯ ಬಾಯ್ಬಿಟ್ಟಿದ್ದಾನಂತೆ. ಇದೆಲ್ಲವನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಇನ್ನು ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಇಂದು ಚಿನ್ನಯ್ಯನನ್ನು ಕರೆತರಲಾಗಿತ್ತು. ಈ ವೇಳೆ ನಗು ನಗುತ್ತಲೇ ಚಿನ್ನಯ್ಯ ಕೋರ್ಟ್ ಹಾಲ್ ಪ್ರವೇಶಿಸಿದ್ದ. ಸದ್ಯ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆ ನೀಡಿದ್ದು ಬುರುಡೆ ಗ್ಯಾಂಗ್ಗೆ ಡವ ಡವ ಶುರುವಾಗಿದೆ. Bureau report, Republic Kannada.
ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ತಂದಿಟ್ಟಿದೆ ಚಿನ್ನಯ್ಯ ಹೇಳಿಕೆ. ಕೋರ್ಟ್ ಅಲ್ಲಿ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಬಯಲಾಗಿದೆ. ಸೂತ್ರಧಾರರು ಹೇಳಿದಂತೆ ನಡೆದೆ ಅಂತ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. ಆ ಕಡೆ ಕೋರ್ಟ್ ಅಲ್ಲಿ ಚಿನ್ನಯ್ಯ ಕಣ್ಣೀರು, ಈ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರ್. ಬರೋಬ್ಬರಿ 2.5 ಗಂಟೆ ತಪ್ಪೊಪ್ಪಿಗೆ ಹೇಳಿಕೆ ದಾಖಲು ಮಾಡಿರುವಂತದ್ದು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಠಣ್ಣವರ್ ಗ್ಯಾಂಗ್ನ ಷಡ್ಯಂತ್ರ ಚಿನ್ನಯ್ಯನ ಹೇಳಿಕೆಯ ಮೂಲಕ ಬಯಲಾಗಿದೆ. ನಂದೇನು ತಪ್ಪಿಲ್ಲ ಅಂತ ಗಳಗಳ ಅಂತ ಹತ್ತಿದಾನಂತೆ ಈ ಚಿನ್ನಯ್ಯ. ಅವ್ರು ಹೇಳಿದಂಗೆ ನಾನು ಹೇಳಿದ್ದೇನೆ, ಅವರು ಹೇಳಿದಂಗೆ ನಾನು ಕೇಳಿದ್ದೇನೆ, ನನ್ನದು ತಪ್ಪಾಗಿದೆ, ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿರೋದು. ಅವ್ರು ಹೇಳ್ದಂಗೆ ನಾನು ಕೇಳಿದೆ, ಅವ್ರು ಹೇಳ್ದಂಗೆ ನಾನು ಮಾಡಿದೆ, ನನ್ನದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. Mask man Chinnaiah ಕೋರ್ಟ್ನ ಮುಂದೆ ಬಿಎನ್ಎಸ್ ಸೆಕ್ಷನ್ 183ರ ಅಡಿ ಹೇಳಿಕೆಯನ್ನ ದಾಖಲಿಸಿದ್ದಾನೆ. ಹಾಗಾದ್ರೆ ಚಿನ್ನಯ್ಯ ಏನೆಲ್ಲ ಹೇಳಿದ್ದಾನೆ? ಬುರುಡೆ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಇದರಿಂದ ಫಿಕ್ಸ್. ಇಲ್ಲಿದೆ ನೋಡಿ ಒಂದು ವರದಿ.
ಕೋರ್ಟ್ನಲ್ಲಿ ಗಳಗಳನೆ ಅತ್ತ ಚಿನ್ನಯ್ಯ, ನಂದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಕಣ್ಣೀರು. Mask man Chinnaiah ಕೋರ್ಟಲ್ಲಿ ಕಣ್ಣೀರು ಹಾಕಿದ್ದಾನೆ. ಜಡ್ಜ್ ಮುಂದೆ ಗಳಗಳನೆ ಅತ್ತಿದ್ದಾನೆ. ನಂದೇನು ತಪ್ಪಿಲ್ಲ ಅಂತ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆ ನೀಡುವಾಗ ಕಣ್ಣೀರು ಇಟ್ಟಿದ್ದಾನೆ. ಇಂದು ಬೆಳ್ತಂಗಡಿ ಕೋರ್ಟ್ ಜಡ್ಜ್ ಮುಂದೆ SIT ಅಧಿಕಾರಿಗಳು ಚಿನ್ನಯ್ಯನನ್ನು ಹಾಜರುಪಡಿಸಿ ಸ್ವಇಚ್ಛೆ ಹೇಳಿಕೆ ದಾಖಲಿಸಲಾಯಿತು. ಸುಮಾರು 2.5 ಗಂಟೆ ಹೇಳಿಕೆ ನೀಡಿರುವ ಚಿನ್ನಯ್ಯ ಜಡ್ಜ್ ಮುಂದೆ ಹಲವು ಮಹತ್ವದ ವಿಷಯ ಬಾಯ್ಬಿಟ್ಟಿದ್ದಾನಂತೆ. ಇದೆಲ್ಲವನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಇನ್ನು ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಇಂದು ಚಿನ್ನಯ್ಯನನ್ನು ಕರೆತರಲಾಗಿತ್ತು. ಈ ವೇಳೆ ನಗು ನಗುತ್ತಲೇ ಚಿನ್ನಯ್ಯ ಕೋರ್ಟ್ ಹಾಲ್ ಪ್ರವೇಶಿಸಿದ್ದ. ಸದ್ಯ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆ ನೀಡಿದ್ದು ಬುರುಡೆ ಗ್ಯಾಂಗ್ಗೆ ಡವ ಡವ ಶುರುವಾಗಿದೆ. Bureau report, Republic Kannada.
ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ತಂದಿಟ್ಟಿದೆ ಚಿನ್ನಯ್ಯ ಹೇಳಿಕೆ. ಕೋರ್ಟಲ್ಲಿ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಬಯಲಾಗಿದೆ. ಸೂತ್ರಧಾರರು ಹೇಳಿದಂತೆ ನಡೆದೆ ಅಂತ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. ಆ ಕಡೆ ಕೋರ್ಟಲ್ಲಿ ಚಿನ್ನಯ್ಯ ಕಣ್ಣೀರು, ಈ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು. ಬರೋಬ್ಬರಿ 2.5 ಗಂಟೆ ತಪ್ಪೊಪ್ಪಿಗೆ ಹೇಳಿಕೆ ದಾಖಲು ಮಾಡಿರುವಂತದ್ದು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಠಣ್ಣವರ್ ಗ್ಯಾಂಗ್ನ ಷಡ್ಯಂತ್ರ ಚಿನ್ನಯ್ಯನ ಹೇಳಿಕೆಯ ಮೂಲಕ ಬಯಲಾಗಿದೆ. ನಂದೇನು ತಪ್ಪಿಲ್ಲ ಅಂತ ಗಳಗಳ ಅಂತ ಅತ್ತಿದಾನಂತೆ ಈ ಚಿನ್ನಯ್ಯ. ಅವ್ರು ಹೇಳ್ದಂಗೆ ನಾನು ಹೇಳಿದ್ದೇನೆ, ಅವರು ಹೇಳಿದಂಗೆ ನಾನು ಕೇಳಿದ್ದೇನೆ, ನನ್ನದು ತಪ್ಪಾಗಿದೆ, ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿರೋದು. ಅವ್ರು ಹೇಳ್ದಂಗೆ ನಾನು ಕೇಳಿದೆ, ಅವ್ರು ಹೇಳ್ದಂಗೆ ನಾನು ಮಾಡಿದೆ, ನನ್ನದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಸ್ವಾಮಿ ಅಂತ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಕಣ್ಣೀರು ಹಾಕಿದಾನಂತೆ. Mask man Chinnaiah ಕೋರ್ಟ್ನ ಮುಂದೆ ಬಿಎನ್ಎಸ್ ಸೆಕ್ಷನ್ 183 ಅಡಿ ಹೇಳಿಕೆಯನ್ನ ದಾಖಲಿಸಿದ್ದಾನೆ. ಹಾಗಾದ್ರೆ ಚಿನ್ನಯ್ಯ ಏನೆಲ್ಲ ಹೇಳಿದ್ದಾನೆ? ಬುರುಡೆ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಇದರಿಂದ ಫಿಕ್ಸ್. ಇಲ್ಲಿದೆ ನೋಡಿ ಒಂದು ವರದಿ.